ಒಂದು ಚಿಕ್ಕದಾದ ಹಳ್ಳಿ. ಆ ಹಳ್ಳಿಯಲ್ಲಿ ಮೋಹನ್ ಎಂಬ ವ್ಯಕ್ತಿ ವಾಸವಾಗಿದ್ದ. ಅವನು ತುಂಬ ಸರಳ ಮತ್ತು ಸಜ್ಜನ ವ್ಯಕ್ತಿಯಾಗಿದ್ದ. ಅವನ ಕುಟುಂಬ ತುಂಬ ಸರಳವಾಗಿತ್ತು. ಒಂದು ಸಣ್ಣ ಮನೆ, ದಿನ ಹಗಲು ರಾತ್ರಿ ಎನ್ನದೆ ಕೆಲಸ ಮಾಡಿ ಬದುಕು ಸಾಗಿಸ್ತಾ ಇದ್ದ. ಮೋಹನ್ ತನ್ನ ಜೀವನದಲ್ಲಿ ಬಡವನಾದರೂ ಅವನ ಹೃದಯದಿಂದ ಬಹುದೊಡ್ಡ ಶ್ರೀಮಂತನಾಗಿದ್ದ. ಅವನು ಯಾವಾಗಲೂ ಇತರರಿಗೆ ಸಹಾಯ ಮಾಡಲು ಸದಾ ಸಿದ್ಧನಾಗಿರ್ತಾ ಇದ್ದ. ಹಳ್ಳಿಯ ಎಲ್ಲರಿಗೂ ಅವನ ನಿಷ್ಠೆ, ಸೌಮ್ಯತೆ, ಸಹಾಯ ಮಾಡುವ ಮನಸ್ಸು ಬಹಳ ಇಷ್ಟವಾಗ್ತಾ ಇತ್ತು. ಅವನು ಹೊಲದಲ್ಲಿ ಕೆಲಸ ಮಾಡುವಾಗ ನಾಯಿ ಬಂದು ಅವನು ಊಟ ಮಾಡುವಾಗ ನೋಡ್ತಾ ಇದ್ರು, ಅಯ್ಯೋ ಪಾಪ ಅದು ಹಸ್ತಿದೆ ಅಂತ ಹೇಳಿ ಆ ನಾಯಿಗೆ ತನ್ನ ಆಹಾರ ಪೂರ್ತಿ ಕೊಡ್ತಾ ಇದ್ದ. ಅವನು ಕೆಲಸ ಮಾಡುವಾಗ ಯಾರೇ ನಡೆದುಕೊಂಡು ಹೋಗ್ತಾ ಇದ್ರು ಅವರಿಗೆ ನೀರು ಕೊಟ್ಟು ದಣಿಯನ್ನ ನಿವಾರಿಸ್ತಾ ಇದ್ದ. ಅವರು ಊಟ ಮಾಡಿಲ್ಲ ಅಂತ ಅವನಿಗೆ ಗೊತ್ತಾದ್ರೆ ತನ್ನ ಆಹಾರವನ್ನ ಅವರಿಗೆ ನೀಡ್ತಾ ಇದ್ದ. ಇವನ ಈ ಸಹಾಯದ ಬುದ್ಧಿ ಕಂಡು ಅವನ ಹೆಂಡತಿ ಸುನೀತಾ ಸದಾ ಅವನಿಗೆ ಬೈತಾ ಇರ್ತಾಳೆ. ನೀನು ಹೀಗೆ ಎಲ್ರಿಗೂ ಊಟ ಕೊಡ್ತಾ ಇದ್ರೆ ನಮ್ಮ ಅಡಿಗೆ ಮನೆ ಒಂದಿನ ಖಾಲಿಯಾಗ್ಬಿಡುತ್ತೆ, ನೀನು ಸ್ವಲ್ಪವಾದ್ರೂ ನಿನ್ ಬಗ್ಗೆ ಯೋಚಿಸು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಅವನು ನಗ್ತಾ, ಸುನೀತಾ, ಹಸಿವಿನ ಕಷ್ಟ ಏನು ಅಂತ ನಾನು ಅನುಭವಿಸಿದ್ದೀನಿ. ನಾನು ಇವಾಗ ಒಬ್ರಿಗೆ ಸಹಾಯ ಮಾಡ್ಬೋದಾದ್ರೆ ಏಕ್ ಮಾಡಬಾರ್ದು, ದೇವರು ಎಲ್ಲವನ್ನು ನೋಡ್ತಾ ಇರ್ತಾನೆ ಅಂತ ಹೇಳ್ತಾನೆ. ಒಂದು ಮಧ್ಯಾಹ್ನ ಮೋಹನ್ ಅವ್ರ ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದ. ಒಬ್ರು ವೃದ್ಧ ಸನ್ಯಾಸಿ ಅವ್ರ ಮನೆ ಬಾಗಿಲಿಗೆ ಬಂದು ನಿಂತು, ಅಮ್ಮ ಊಟ ಇದ್ರೆ ಕೊಡಿ ಅಂತ ಕೇಳ್ತಾರೆ. ಅವರ ಧ್ವನಿ ತುಂಬ ದುರ್ಬಲವಾಗಿತ್ತು. ತುಂಬ ಹಸಿವಿನಿಂದ ಬಳಲಿದ್ದಂತೆ ಕಾಣ್ತಾ ಇದ್ರು. ಸುನೀತಾ ಕಿಟಕಿಯಿಂದ ನೋಡ್ತಾಳೆ, ಮತ್ತೆ ಕೋಪದಿಂದ ಹೇಳ್ತಾಳೆ, ಓ ಇವ್ರು ಬೇರೆ ಬಂದ್ರು, ಈಗ ನಾವು ಊಟವಿಲ್ಲದೆ ಇರೋದು ಖಚಿತ ಅಂತ ಹೇಳ್ತಾಳೆ. ಆದರೆ ಮೋಹನ್ ಅವಳ ಮಾತುಗಳ ಕಡೆ ಗಮನ ಕೊಡದೆ ಬಾಗಿಲಿಗೆ ಹೋಗ್ತಾನೆ. ಬಾಗಿಲು ತೆರೆದು ನೋಡಿದಾಗ ಒಬ್ರು ಬಡವೃದ್ಧರು ಅಲ್ಲಿ ನಿಂತಿರ್ತಾರೆ. ಅವರ ಬೆವರಿನಿಂದ ಕೂಡಿದ್ದ ಮುಖ, ಮುಸುಕಾದ ಬಟ್ಟೆ, ದುರ್ಬಲ ದೇಹ ನೋಡಿದ ತಕ್ಷಣ ಮೋಹನ್ ಅವರನ್ನ, ಸ್ವಾಮಿ ಒಳಗ್ ಬನ್ನಿ, ಕುಳಿತುಕೊಳ್ಳಿ, ನೀರ್ ತರ್ತೀನಿ ಅಂತ ಹೇಳ್ತಾನೆ. ಮೋಹನ್ ತಂದುಕೊಟ್ಟಂತ ನೀರನ್ನು ಕುಡಿದು ಆ ವೃದ್ಧ ಸನ್ಯಾಸಿ ಸಂತೋಷದಿಂದ ನಿಟ್ಟುಸಿರನ್ನ ಬಿಡ್ತಾರೆ. ಸನ್ಯಾಸಿ ಮೋಹನ್ಗೆ ಹೇಳ್ತಾರೆ, ಮಗನೇ, ನನಗೆ 2 ದಿನಗಳಿಂದ ಊಟನೇ ಸಿಕ್ಕಿಲ್ಲ, ನೀನು ಸ್ವಲ್ಪ ಆಹಾರ ಕೊಡಬಹುದಾದ್ರೆ ನಾನು ತುಂಬ ಕೃತಜ್ಞನಾಗ್ತೇನೆ ಅಂತ ಹೇಳ್ತಾರೆ. ಅದನ್ನು ಕೇಳಿದ ಮೋಹನ ತಕ್ಷಣ ಅಡಿಗೆ ಮನೆಗೆ ಓಡೋಗ್ತಾನೆ. ಆದರೆ ಅಲ್ಲಿ ಕೇವಲ 2 ರೊಟ್ಟಿಗಳು ಮಾತ್ರ ಇದ್ದವು. ಅವನಿಗೆ ತಯಾರಾದ ಊಟ ಅದು.
ಆದರೂ ಕ್ಷಣ ಮಾತ್ರ ಯೋಚಿಸದೆ ಅವುಗಳನ್ನು ತೆಗೆದುಕೊಂಡು ಹೊರಡ್ತಾನೆ. ಸುನೀತಾ ಮೋಹನನ್ನ ತಡೆದು ಕೋಪದಿಂದ ಕೇಳ್ತಾಳೆ, ಈ ರೊಟ್ಟಿಗಳು ನಿನಗೆ ಅಂತ ಮಾಡಿರೋದು, ಇವನ್ನ ನೀನು ಅವ್ರಿಗೆ ಕೊಟ್ರೆ ನೀನೇನು ತಿಂತೀಯ? ಅವರು ಬೇರೆಯವ್ರ ಮನೆಗೆ ಬೇಕಿದ್ರೆ ಹೋಗಿ ಕೇಳ್ಬೋದು, ಆದರೆ ನಾವು ಯಾರ ಬಳಿ ಹೋಗಿ ಬೇಡಬೇಕು ಅಂತ ಹೇಳ್ತಾಳೆ. ಆಗ ಮೋಹನ್ ಶಾಂತವಾಗಿ, ಹಸಿವಿರುವ ಹೊಟ್ಟೆಗೆ ತಾಳ್ಮೆಯೇ ಇರಲ್ಲ, ಪಾಪ ಆ ಸ್ವಾಮಿ 2 ದಿನದಿಂದ ಊಟ ಮಾಡಿಲ್ವಂತೆ, ನಾವು ಇವರಿಗೆ ಊಟ ಕೊಡದೆ ಬಿಟ್ರೆ ಅವ್ರು ಏನು ತಿಂತಾರೆ? ದೇವರು ನಮಗೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ತಾನೆ ಬಿಡು ಅಂತ ಹೇಳ್ತಾನೆ. ಈ ಮಾತುಗಳೆಲ್ಲ ಆ ಸನ್ಯಾಸಿಗೆ ಕೇಳಿಸ್ತಾ ಇದ್ದು. ಅವರು ಶಾಂತವಾಗಿ ಕೂತಿದ್ರು. ಮೋಹನ್ ಸುನೀತಾ ಬೈತಾ ಇದ್ರು ಕೇಳಿಸ್ಕೊಳ್ದೆ ಆ ಸ್ವಾಮಿಗಳ ಬಳಿ ಹೋಗಿ, ದಯವಿಟ್ಟು ಈ ರೊಟ್ಟಿಗಳನ್ನು ತಿನ್ನಿ, ಇದು ನಮ್ಮ ಮನೆಯಲ್ಲಿರ್ತಕ್ಕಂಥ ಉತ್ತಮವಾದ ಊಟ ಅಂತ ಹೇಳ್ತಾನೆ. ಆ ಸನ್ಯಾಸಿ ಏನು ಮಾತನಾಡದೆ ತಿನ್ನಲಾರಂಭಿಸಿದ್ರು. ನಂತರ ನೀರು ಕುಡಿದು ತೃಪ್ತಿಯಿಂದ ಕುಳಿತುಕೊಂಡ್ರು. ಅಲ್ಲೇ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡ್ರು. ಕೆಲವು ಸಮಯದ ಬಳಿಕ ಎದ್ದು ಮೋಹನನ್ನ ತಮ್ಮ ಬಳಿ ಕರೀತಾರೆ. ಅವರು ತಮ್ಮ ಚೀಲದಿಂದ ಒಂದು ಹೊಳೆಯುತ್ತಿದ್ದಂಥ ಚಿನ್ನದ ಪಾತ್ರೆನ ಹೊರಗೆ ತೆಗಿತಾರೆ. ಹೊರಗೆ ತೆಗೆದು, ಮಗನೇ, ಇದು ಚಿನ್ನದ ಪಾತ್ರೆ, ಇದನ್ನ ನೀನು ಇಟ್ಟುಕೋ ಅಂತ ಹೇಳ್ತಾರೆ. ಆಗ ಅವನು, ಸ್ವಾಮಿ, ನಾನಿದನ್ನ ಹೇಗೆ ತೆಗೆದುಕೊಳ್ಳಿ, ಇದು ನಿಮ್ಮದು ಅಂತ ಹೇಳ್ತಾನೆ. ಆಗ ಆ ಸನ್ಯಾಸಿ ನಗ್ತಾ ಹೇಳ್ತಾರೆ, ಇದನ್ನ ಒಬ್ಬ ರಾಜ ನನಗೆ ದಾನವಾಗಿ ಕೊಟ್ಟಿದ್ದ, ಆದರೆ ನನಗಿದ್ರ ಅಗತ್ಯ ಇಲ್ಲ. ನಾನು ಈ ಪಾತ್ರೆ ಕೊಡಲು ಯಾರು ಒಬ್ಬ ಅರ್ಹ ವ್ಯಕ್ತಿನ ಹುಡುಕ್ತಾ ಇದ್ದೆ, ಇಂದು ನಿನ್ನನ್ನು ಕಂಡೆ. ಇದು ನಿನ್ನ ನೀತಿ ಮತ್ತು ದಯೆಯ ಫಲ. ನೀನು ನಿರೀಕ್ಷೆ ಇಲ್ಲದೆ ನನಗೆ ಸಹಾಯ ಮಾಡಿದೆ, ಅದು ನಿಜವಾದ ಧರ್ಮ. ಉತ್ತಮ ಕೆಲಸವನ್ನು ಮಾಡೋದನ್ನ ಎಂದೂ ನಿಲ್ಲಿಸಬೇಡ, ದೇವರು ಸದಾ ಸರಿಯಾದ ಸಮಯದಲ್ಲಿ ಪ್ರತಿಫಲ ಕೊಡ್ತಾನೆ ಅಂತ ಹೇಳ್ತಾರೆ. ದೇವರು ಒಳ್ಳೆಯದನ್ನ ಗಮನಿಸ್ತಾ ಇರ್ತಾನೆ ಎನ್ನುವ ಸ್ಮರಣೆಗೆ ಈ ಪಾತ್ರೆ ಒಂದು ಸಂಕೇತ. ಇದನ್ನು ಜಾಣವಾಗಿ ಬಳಸ್ಬೇಕು ನೀನು. ಆದರೆ ಇದು ನಿನ್ನ ಹೃದಯದ ಒಳಿತನ್ನ ಯಾವತ್ತೂ ಬದಲಾಯಿಸಬಾರದು ಅಂತ ಹೇಳಿ ಆ ಸನ್ಯಾಸಿ ನಿಧಾನವಾಗಿ ದೂರ ನಡೆಯಲಾರಂಭಿಸಿದ್ರು. ಮೋಹನ್ ಚಿನ್ನದ ಪಾತ್ರೆಯನ್ನ ಹಿಡಿದು ಕಣ್ಣಲ್ಲಿ ಆನಂದ ಬಾಷ್ಪಗಳನ್ನ ತುಂಬಿಕೊಂಡು ಆ ಸನ್ಯಾಸಿಗೆ ವಿದಾಯ ಹೇಳ್ತಾನೆ. ಅಂದಿನಿಂದ ಅವನು ತನ್ನ ಮನಸ್ಸಿನಲ್ಲಿ ಒಂದು ಪ್ರತಿಜ್ಞೆ ಮಾಡ್ದ, ಯಾವ ಪರಿಸ್ಥಿತಿಯಲ್ಲಿಯೂ ಸಹ ನಾನು ಸಹಾಯ ಮಾಡೋದನ್ನ ನಿಲ್ಲಿಸಬಾರ್ದು ಅಂತ ಹೇಳಿ. ಆ ಚಿನ್ನದ ಪಾತ್ರೆಯನ್ನು ತಂದು ಸುನೀತಾ ಮುಂದೆ ಹಿಡಿದು ಹೇಳ್ತಾನೆ, ನೋಡು, ದೇವರು ಎಲ್ಲವನ್ನೂ ಗಮನಿಸ್ತಾ ಇರ್ತಾನೆ, ಯಾವ್ದಾದ್ರು ಒಂದು ರೂಪದಲ್ಲಿ ನಮಗೆ ಪ್ರತಿಫಲನ ನೀಡೇ ನೀಡ್ತಾನೆ ಅಂತ ಹೇಳ್ತಾನೆ.
ಈ ಕಥೆಯಿಂದ ನಾವು ತಿಳಿಬೇಕಾದದ್ದೇನಪ್ಪ ಅಂದರೆ, ಕರ್ಮವೇ ನಿಜವಾದ ಧರ್ಮ. ಯಾರಾದರೂ ನಿರೀಕ್ಷೆ ಇಲ್ಲದೆ ಒಳ್ಳೆಯದನ್ನು ಮಾಡಿದರೆ ದೇವರು ಒಂದಲ್ಲ ಒಂದು ದಿನ ಅದಕ್ಕೆ ಪ್ರತಿಫಲನ ನೀಡ್ತಾನೆ. ನಾವು ಸರಿ ಎಂದೆನಿಸಿದ ಕೆಲಸವನ್ನ ಯಾವತ್ತೂ ಮಾಡದೆ ಹಿಂದೆ ಸರಿಬಾರದು ಎಂಬುದೇ ಈ ಕಥೆಯ ಅರ್ಥ.